ನಮಸ್ಕಾರ, ಶುಭೋದಯ. ಜಾತಕ ಫಲ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವಿನುತಾ ಪರಮೇಶ್. ವೀಕ್ಷಕರೇ, ಈ ದಿನದ ವಿಶೇಷತೆ ಹಾಗೂ ನೀವು ಕಳಿಸಿರುವ ಸಂದೇಶಗಳ ಜೊತೆಗೆ 12 ರಾಶಿಗಳ ಬಗ್ಗೆ ತಿಳಿಸ್ಕೊಡ್ತಾರೆ. ಮೊದಲಿಗೆ ಪ್ರಾಜ್ಞರಾದ ಶ್ರೀ srikanta ಶಾಸ್ತ್ರಿಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಶಾಸ್ತ್ರಿಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರಗಳು.
ಶಾಸ್ತ್ರಿಗಳೇ, ಇವತ್ತು ಸೋಮವಾರ, ಈ ದಿನದ ವಿಶೇಷತೆ ತಿಳಿಸ್ಕೊಡೋದಾದ್ರೆ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೌ ವರ್ತ್ಮ ಪುನರ್ಜನ್ಮನ ಮಾತ್ಮೇತ್ಯಾತ್ಮವಿದಾಂ ಕೃತಶ್ಚ ಯಜತಾಂ ಭರತ ಅಮರಜ್ಯೋತಿಷಾಂ ಲೋಕಾನಾಂ ಪ್ರಳಯೋದ್ಭವ ಸ್ಥಿತಿ ವಿಭುಶ್ಚಾನೇಕಧಾಯ ಶ್ರಿತೌ ವಾಚನ್ನ ಸದದಾತ್ವನೇಕ ಕಿರಣ ತ್ರೈಲೋಕ್ಯ ದೀಪೋ ರವಿಃ. ಸಮಸ್ತ ವೀಕ್ಷಕರಿಗೆ ಶುಭೋದಯ, ಶುಭ ಬೆಳಗು. ಈ ದಿನದ ಸಂದೇಶಗಳನ್ನು ಪರಿಶೀಲಿಸುವ ಪೂರ್ವದಲ್ಲಿ ಇವತ್ತಿನ ಪಂಚಾಂಗವನ್ನು ಗಮನಿಸಿಕೊಳ್ಳೋಣ. ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯಣ, ವರ್ಷ ಋತು, ಭಾದ್ರಪದ ಮಾಸ, ಕೃಷ್ಣ ಪಕ್ಷವಾಗಿದೆ. ಈ ದಿವಸ ಸೋಮವಾರವಾಗಿರತಕ್ಕಂಥದ್ದು. ಅಷ್ಟಮಿ ತಿಥಿ, ಉಪರಿ ನವಮಿ ಇದೆ ಈ ದಿವಸ. ಇನ್ನು ಮೃಗಶಿರ ನಕ್ಷತ್ರ. ಈ ದಿವಸ ಅಷ್ಟಮಿ ಕಳೆದು ಅಷ್ಟಮಿ ಸಾಗಿ ನವಮಿ ಕೂಡ ಬಂದ್ಬಿಡುತ್ತೆ. ಈ ದಿವಸ ಈ ಕೃಷ್ಣ ಪಕ್ಷ ಇರೋದರಿಂದ, ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಪಕ್ಷ ಮಾಸದಲ್ಲಿ ಇದೀವಲ್ಲ, ಈ ಕಾರಣದಿಂದ ನವಮಿ ತಿಥಿಯಲ್ಲಿ ಅವಿಧವಾ ನವಮಿ ಅಂತ ಕರೀತಾರೆ ಇದನ್ನು. ಯಾರು ಮುತ್ತೈದೆಯಾಗೇ ತೀರಿ ಹೋಗಿದ್ದಾರೋ, ಮನೆಗಳಲ್ಲಿ ಹೀಗಿರ್ತದಲ್ಲ, ಅದು ಮುತ್ತೈದೆ ಸಾವು ಬಂದಿದೆ, ಹಾಗೆ ತುಂಬ ಶ್ರೇಷ್ಠವಾದದ್ದು, ಈ ಥರದೊಂದು ಮನಸ್ಸಿಗೆ ಒಂದು ಕಲ್ಪನೆ ಇದೆ. ಹಾಗೆ ಮುತ್ತೈದೆಯಾಗೇ ತೀರಿ ಹೋದವರಿಗೆ ಈ ದಿವಸ ಗೌರವಾರ್ಥಗಳನ್ನು ಸಲ್ಲಿಸ್ತಕ್ಕಂಥದ್ದು. ಇಷ್ಟು ದಿವಸ ನಾವು ಆಯಾ ತಿಥಿಗಳಲ್ಲಿ ಮಾಡ್ತಾ ಬಂದ್ರಲ್ವ, ಈ ದಿವಸ ಹಾಗೆ ಅಂತಹ ಸ್ತ್ರೀಯರಿಗೆ ಕೃತಜ್ಞತೆ ಸಲ್ಲಿಸ್ತಕ್ಕಂಥದ್ದು, ಅವರ ಶ್ರಾದ್ದಾದಿಗಳನ್ನು ಮಾಡ್ತಕ್ಕಂಥದ್ದು ತುಂಬ ಮುಖ್ಯವಾದದ್ದು ಅಂತ ಶಾಸ್ತ್ರ ನಿರೂಪಣೆ ಮಾಡುತ್ತೆ. ಸ್ತ್ರೀಯಮಾಪ್ನೋತಿ ಅಂತ ಹೇಳಿದೆ. ಸ್ತ್ರೀಯರಿಗೆ ಅಂದರೆ ಈ ಅಂಥವರ ಪೂಜೆಯಲ್ಲಿ ಭಾಗಿಯಾಗ್ತಕ್ಕಂಥದ್ದು. ಹಿರಿಯರು ಯಾರು ಮನೆಯಲ್ಲಿ ಹೋಗಿದ್ರಪ್ಪ, ಮುತ್ತೈದೆಯ ಹೋಗಿದ್ರು, ಅವರನ್ನು ಸ್ಮರಣೆ ಮಾಡಿಕೊಂಡು ಅವರ ಹೆಸರಿನಲ್ಲಿ ದಾನ ಇತ್ಯಾದಿಗಳನ್ನು ಮಾಡೋದ್ರಿಂದ ಏನಾಗುತ್ತಪ್ಪ ಅಂದ್ರೆ ಸ್ತ್ರೀಯ ಮಾಪ್ನೋತಿ. ಮನೆಗಳಲ್ಲಿ ಇಷ್ಟು ದಿವಸ ಮದುವೆ ಆಗ್ತಾಯಿಲ್ಲ ರೀ, ಗಂಡಿಗೆ ಹೆಣ್ಣು ಹುಡುಕ್ತಾ ಇದ್ದಾರೆ, ಹೆಣ್ಣಿಗೆ ಗಂಡು ಹುಡುಕ್ತಾ ಇದ್ದಾರೆ, ಆ ಮದುವೆ ಆಗ್ತಾ ಇಲ್ಲ ಅನ್ನೋ ಕೊರಗಿದೆಯಲ್ಲ, ಅದು ನಿವಾರಣೆ ಆಗುತ್ತೆ ಅವರ ಅನುಗ್ರಹದಿಂದ. ಅಂಥದ್ದೊಂದು ಫಲವನ್ನು ಹೇಳಿದೆ ಶಾಸ್ತ್ರ. ಹೀಗಾಗಿ ಮನೆಗಳಲ್ಲಿ ಆ ಥರದ್ದೇನಾದರೂ ಮನೆ ನಡೆದಿದ್ದರೆ ಅವರಿಗೆ ನೀವು ಕೂಡ ಕೃತಜ್ಞತೆ ಮನಸಾರೆ ಒಂದು ಪ್ರಾರ್ಥನೆ ಸಲ್ಲಿಸಿ, ಅದರಿಂದ ನಿಮಗೆ ಇಂಥದ್ದೊಂದು ಫಲ ಬರುತ್ತೆ. ಇದ್ರ ಜೊತೆಗೆ ಈ ದಿವಸ ಬುಧನ ಸಂಕ್ರಮಣವನ್ನು ನೋಡ್ತಾ ಇದ್ದೀವಿ. ಬುಧ ಕನ್ಯಾ ರಾಶಿಯನ್ನು ಪ್ರವೇಶ ಮಾಡ್ತಾ ಇದ್ದಾನೆ. ಕನ್ಯಾ ರಾಶಿ ಅವನ ಉಚ್ಚಸ್ಥಾನ. ಗ್ರಹಗಳಿಗೆ ಸೋಚ್ಛೆ ಪೂರ್ಣಂ. ಉಚ್ಚಸ್ಥಾನವನ್ನು ಒಂದು ಗ್ರಹ ಪ್ರವೇಶ ಮಾಡಿದ್ರೆ, ಆ ಸ್ಥಾನಕ್ಕೆ ಹೋಗಿ ತಲುಪಿಬಿಟ್ರೆ ಅದು ವಿಶೇಷವಾದ ಫಲ ಕೊಡುತ್ತೆ, ಪೂರ್ಣ ಫಲವನ್ನು ತಂದುಕೊಡುತ್ತೆ ಅಂತ. ಹೀಗಾಗಿ ಬುಧ ಈಗ ಎಲ್ಲಿಗೆ ಬರ್ತಾ ಇದ್ದಾನೆ? ಕನ್ಯಾ ರಾಶಿಯನ್ನು ಪ್ರವೇಶ ಮಾಡ್ತಾ ಇದ್ದಾನೆ. ಬುಧ ಪ್ರವೇಶ ಮಾಡಿದ ಕೂಡಲೇ ಫಲ ಕೊಡಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಬುಧ ಹೇಗೆ ಅಂತಂದರೆ, ಅವನು ಬೇರೆಲ್ಲ ಗ್ರಹಗಳಿಗೆ ಒಂದು ಕಾಲ ಗಡುವಂತ ಇದೆ. ಈಗ ಸೂರ್ಯ ದಿನಕರ ರುಧಿರವು ಪ್ರವೇಶ ಕಾಲೇ ಅಂತ ಇದೆ. ಈಗ ಸೂರ್ಯ ಕುಜ ಇವರು ಒಂದು ರಾಶಿಯನ್ನು ಪ್ರವೇಶ ಮಾಡಿದ ಕೂಡಲೇ ಒಂದು ಸ್ವಲ್ಪ ದಿವಸ ಆ ಒಂದು ರಾಶಿಯನ್ನು 10 ಭಾಗ ಮಾಡ್ತಾರೆ. ಯಾಕೆ ಇಷ್ಟು ವಿವರವಾಗಿ ಹೇಳ್ತೀನಿ ಅಂದರೆ, ಮನಸ್ಸಿಗೆ ಹೋಗಿ ನಾಟಿದ್ರೆ ಅದರ ಬಲ ನಮಗೆ ಒಂದು ವಿಶೇಷವಾದ ಕೆಲಸ ಮಾಡುತ್ತೆ. ಅರ್ಥ ಆದರೆ ನಿಮಗೂ ಆ ಗ್ರಹದ ಬಲ ಏನು, ಅದರ ಫಲ ಏನು, ಇದೆಲ್ಲ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಈ ಕಾರಣಕ್ಕಾಗಿ ಈ ರವಿ ಕುಜರ್ ಹೇಗೆ ಅಂದರೆ, ಹೋಗ್ತಿದ್ದಂಗೆ ಒಂದು ರಾಶಿ ಪ್ರವೇಶ ಮಾಡ್ತಿದ್ದ ಹಾಗೆ ಫಲ ಕೊಡ್ತಾರೆ. ಗುರು ಭೃಗುಜೌ ಭವನಸ್ಯ ಮಧ್ಯೆ ಯಾತು, ಒಂದು ರಾಶಿಯ ಮಧ್ಯಭಾಗದಲ್ಲಿ ಗುರು ಮತ್ತು ಶುಕ್ರರು ಫಲ ಕೊಡ್ತಾರಂತೆ. ವಿನಿರ್ಗಮಸ್ತು, ಒಂದು ರಾಶಿಯ ಕೊನೆಯಲ್ಲಿ ಬಿಟ್ಟು ಹೋಗುವಾಗ ಯಾವಾಗ ರವಿಸುತ ಶಶಿನವು ವಿನಿರ್ಗಮಸ್ತು ಅಂತ. ರವಿಸುತ ಅಂತಂದರೆ ಶನೈಶ್ಚರ, ಶನೈಶ್ಚರ ಮತ್ತು ಶಶಿ ಅಂತಂದರೆ ಚಂದ್ರ. ಇವರು ಯಾವಾಗಪ್ಪ ಅಂದರೆ ಒಂದು ರಾಶಿನ ಕೊನೆಗೆ ಬಿಟ್ಟು ಹೋಗುವಾಗ ಕೊನೆ ದ್ರೇಕಾಣ ಅಂತ ಕರೀತಾರೆ, ಆಗ ಫಲವನ್ನು ಕೊಡ್ತಾರಂತೆ. ಇದು ಶಶಿತನಯ, ಚಂದ್ರನ ಮಗ, ಫಲದಸ್ತು ಸಾರ್ವಕಾಲ, ಎಲ್ಲ ಕಾಲದಲ್ಲೂ ಅವನು ಫಲ ಕೊಡ್ತಾನೆ. ಹೀಗಾಗಿ ಬುಧನಿಗೆ ಬಹಳ ವಿಶೇಷ ಬೆಲೆ. ಹೀಗಾಗಿ ಬುಧ ತುಂಬ ಚೆನ್ನಾಗಿರಬೇಕು. ಅವನು ಇದೆಯಲ್ಲ, ಅವನಿಗೆ ವಾಕ್ಚಾತುರ್ಯಮುಪಾಸನಾದಿಪಟುತಾಂ ವಿದ್ವತ್ಸ್ತುತಿಂ ಮಾತುಲಂ ಅಂತ ಚೆನ್ನಾಗಿ ಮಾತಾಡಬೇಕ್ರಿ. ನಾನು ರಂಜನೆಯಾಗಿ ಸಭೆಯಲ್ಲಿ ನಾನು ಮೆರುಗಬೇಕು, ನಾನು ಬೆಳಗಬೇಕು, ಮಿಂಚಬೇಕು ಅಂತಂದರೆ ಬುಧ ತುಂಬ ಚೆನ್ನಾಗಿರಬೇಕು. ಉಪಾಸನೆ, ಯಾವುದೋ ಒಂದು ದೇವತಾ ಉಪಾಸನೆ ಮಾಡ್ತಾಯಿದ್ದೀನಿ, ಆ ದೇವರ ಅನುಗ್ರಹ ಸಿಗಬೇಕು, ಬುಧನ ಅನುಗ್ರಹ ಇರಬೇಕು. ಅಷ್ಟೇ ಅಲ್ಲ, ಬಂಧುಗಳು ಚೆನ್ನಾಗಿರಬೇಕು, ಮತ್ತು ಸ್ನೇಹಿತರ ಜೊತೆಗೆ ತುಂಬ ಫ್ರೆಂಡ್ಶಿಪ್ ತುಂಬ ಚೆನ್ನಾಗಿರಬೇಕು, ಚೆನ್ನಾಗಿ ಓದಬೇಕು, ಮ್ಯಾಥಮೆಟಿಕ್ಸಲ್ಲಿ ನಂಬರ್ 1 ಬರಬೇಕು, ಬುಧ ಚೆನ್ನಾಗಿರಬೇಕು. ಲಿಪಿ ಗಣಿತಾದಿ ಕಾವ್ಯ ಶಿಲ್ಪೈಹಿ ಅಂತ ಹೇಳ್ತೀವಿ. ಲಿಪಿಶಾಸ್ತ್ರ, ಶಿಲ್ಪಶಾಸ್ತ್ರ ಚೆನ್ನಾಗಿ ಕೆತ್ತನೆ ಮಾಡ್ತಾಯಿದ್ದೀನಿ, ಪೇಂಟಿಂಗ್ ಮಾಡ್ತಾಯಿದ್ದೀರಲ್ರಿ. ಎಷ್ಟೋ ಜನ ಪಾಪ ಅಂಥವ್ರು ಇರ್ತಾರಲ್ಲ ಆರ್ಟಿಸ್ಟ್ಗಳು, ತುಂಬ ಚೆನ್ನಾಗಿ ಒಂದು ಬ್ರಷಲ್ಲಿ ಹಿಂಗಂದರೆ ಸಾಕು, ಹಾಗೆ ಕಣ್ಣು ಅರಳಿ ಬಿಡಬೇಕು, ಆ ಥರ ಕಲೆ ಬರಬೇಕು. ನೀವು ಬುಧ ತುಂಬ ಚೆನ್ನಾಗಿರಬೇಕು. ಅಂಥ ಚೆನ್ನಾದ ಕ್ಷೇತ್ರಕ್ಕೆ ಬುಧ ಹೋಗ್ತಾ ಇದ್ದಾನೆ. ಹೀಗಾಗಿ ಅಲ್ಲಿ ಬುಧನಿಗೆ ಕನ್ಯಾಕ್ಷೇತ್ರಕ್ಕೆ ಹೋದಾಗ ಏನು ಫಲ ಇತ್ಯಾದಿ ಎಲ್ಲ ನಾವು ಆನಂತರ ನೋಡೋಣ. ಅಂತೂ ಬುಧನಿಗೆ ಇಷ್ಟೆಲ್ಲ ಕೌಶಲ್ಯವನ್ನು ಕೊಡ್ತಕ್ಕಂಥ ಅವನು ಬುಧ ಶ್ಲಿಷ್ಟವಾಕ್ ಸತತ ಹಾಸ್ಯ ರುಚಿಜ್ಞ ಅಂತ ಎಲ್ಲ ಹೇಳುತ್ತೆ. ಅವನು ಮಾತಾಡಿದ್ರೆ ಇನ್ನೊಬ್ಬರು ಪಕ್ಕದಲ್ಲಿರೋರು ನಗುತ್ತಾ ಇರ್ತಾರೆ ಸದಾ. ಹಾಗೆ ಶ್ಲಿಷ್ಟವಾಕ್ ಒಂದು ಮಾತಾಡಿದ್ರೆ ಅದರಲ್ಲಿ ಎರಡೆರಡು ಅರ್ಥ ಇಟ್ಟಿರ್ತಾರೆ ಅವರು.
ಆ ಥರ ಮಾತಿನ ಕೌಶಲ್ಯ ಬೇಕು ಅಂದರೆ ಜಾತಕದಲ್ಲಿ ಬುಧ ತುಂಬ ಚೆನ್ನಾಗಿರಬೇಕು ನೋಡಿ. ಸತತ ಹಾಸ್ಯ ರುಚಿಜ್ಞ, ಹಾಸ್ಯ ಪರರಾಗಿರ್ತಾರೆ ಅವರು. ಇದ್ದಾರೆ ಅಂತ ನಕ್ಕು ನಕ್ಕು ಸಾಕಾಯ್ತಪ್ಪ ಅನ್ಸುತ್ತೆ. ಆ ಥರ ಅವರು ಮಾತಾಡ್ತಿದ್ರೆ ಸದಾ ಜೊತೆಗಿರಲಿ, ಪಕ್ಕದ ಯಾವಾಗಲೂ ಅವ್ರು ಕೇಳಿಸ್ಕೊಳ್ತಾ ಇರೋಣ. ಈ ರೀತಿಯ ಕಲಾ ಕೌಶಲ್ಯವನ್ನು, ಮಾತಿನ ಕೌಶಲ್ಯವನ್ನು ತುಂಬಿಬಿಡ್ತಾನೆ ಬುಧ. ಬುಧನಿಗೆ ನಾನೇ ಒಂದೆರಡು ಸಾಲು ಬರೆದಿದ್ದೆ, ನೆನಪಾಗ್ತಿದೆ. ಬುದ್ಧಿ ಬಲದವನವನು ಬಹುಜಾಣನು, ಬುದ್ಧಿ ಬಲದವನವನು ಬಹುಜಾಣನು, ವಕ್ರೋಕ್ತಿ ವಿಪ್ರೋಕ್ತಿಗಳಲ್ಲಿ ಅವನಿರುವನು. ವಕ್ರೋಕ್ತಿನೂ ಮಾಡ್ತಾನವನು, ಇನ್ನೊಬ್ಬರನ್ನ ಛೇಡಿಸ್ಬೇಕು ಅಂತಂದರೆ ಹಾಗೆ ಕುಟುಕ್ತು ಶಕ್ತಿಯೂ ಇರುತ್ತೆ ಅವನಿಗೆ. ಚಂದ್ರ ತಾರಾಬಲಗಳಿಂದ ಬೆಳಗಿದವನು, ಚಂದ್ರ ತಾರಾಬಲನ್, ಚಂದ್ರ ಮತ್ತು ತಾರೆಯರಿಗೆ ಹುಟ್ಟಿದವನಲ್ವ ಅವನು, ಬೆಳಗಿದವನು ಬಹು ಬಹು ಏನು ವಿಧುಸುತನೂ ಗ್ರಹಗಳಲ್ಲಿ ಅತಿ ಚತುರನು. ವಿಧುಸುತ ಅಂದರೆ ಚಂದ್ರನ ಮಗನಾಗಿರ್ತಕ್ಕಂಥವನು, ಗ್ರಹಗಳಲ್ಲಿ ಅತಿ ಚತುರ. ಯಾರು ಚತುರವಾದ ಗ್ರಹ ಯಾವುದಪ್ಪ ಅಂದರೆ ಬುಧ. ಇಂಥ ಬುಧ ಕನ್ಯಾ ರಾಶಿಯನ್ನು ಪ್ರವೇಶ ಮಾಡುವಾಗ ಬೇರೆಲ್ಲ ಯಾರೆಲ್ಲರಿಗೆ ಅಂಥ ಒಂದು ವಾಕ್ಚಾತುರ್ಯವನ್ನು, ವಾಕ್ಪಟುತ್ವವನ್ನು ತಂದುಕೊಡ್ತಾನೆ. ನಾವು ಆನಂತರದಲ್ಲಿ ಗಮನಿಸೋಣ. ಅಂತೂ ಇಷ್ಟೆಲ್ಲ ವಿಶೇಷತೆ ಇದೆ ಈ ದಿವಸ. ಹೀಗಾಗಿ ಈ ಸೋಮವಾರ ಒಂದು ವಿಶಿಷ್ಟ ವಾರವಾಗಿದೆ. ಈ ದಿವಸ ಅಷ್ಟಮಿ ನವಮಿಯೂ ಇದೆ. ಅಮ್ಮನವರ ಪ್ರಾರ್ಥನೆಯನ್ನು, ಶಿವನ ಪ್ರಾರ್ಥನೆಯನ್ನು ಎರಡೂ ಪ್ರಾರ್ಥನೆ ಮಾಡ್ಕೊಳ್ಳಿ. ಮುಖ್ಯವಾಗಿ ಬುಧನ ಸ್ಮರಣೆ ಮಾಡ್ಕೊಳ್ಳಿ. ಬುದ್ಧಿ ಬೇಕಲ್ವ, ಎಲ್ಲ ಯಾವ್ಯಾವ ರಂಗದಲ್ಲಿದ್ದೀರಾ ಎಲ್ಲ ರಂಗದವರೆಗೂ ಬುಧನ ಅನುಗ್ರಹ ಬೇಕೇ ಬೇಕು. ಯಾಕೆಂದರೆ ಬುದ್ಧಿ ಬಲದವನವನು, ಬಹುಜಾಣನು. ಜಾಣರಾದ್ರೇ ಬೆಲೆ, ಇಲ್ಲಾಂದರೆ ಇಲ್ಲ. ಅಂಥ ಜಾಣ್ಮೆ ಬೇಕು ಅಂದರೆ ಬುಧನ ಆರಾಧನೆ ಮಾಡಬೇಕು, ಬುಧ ಸ್ಮರಣೆಯನ್ನು ಮಾಡಿ.
ಸರಿ ಶಾಸ್ತ್ರಿಗಳೇ, ಈ ದಿನದ ವಿಶೇಷತೆ ತಿಳಿಸ್ಕೊಟ್ರಿ. ಈಗ ಸಂದೇಶಗಳ ಕಡೆ ಗಮನ ಹರಿಸೋಣ. ಮೊದಲಿಗೆ ಜೀವನಂತ ಬೆಂಗಳೂರಿಂದ. ಇವರ ಹುಟ್ಟಿದ ದಿನಾಂಕ 3-6-1976, 6 AM. ಇವರ ಪ್ರಶ್ನೆ, ಆರೋಗ್ಯ ಸಮಸ್ಯೆ ಇದೆ, ಪರಿಹಾರ ತಿಳಿಸಿಕೊಡಿ ಅಂತ ಕೇಳಿದ್ದಾರೆ.
ಜೀವನವರ ಪ್ರಶ್ನೆ, ಆರೋಗ್ಯ ಸಮಸ್ಯೆಯಿಂದ ಬಳಲ್ತಿದ್ದಾರೆ, ಅದಕ್ಕೇನು ಪರಿಹಾರ ಅಂತ ಕೇಳಿದ್ರಲ್ವ, ಜಾತಕ ನೋಡಿ. ನೋಡಿ, ತಮ್ಮ ಜಾತಕವನ್ನು ಗಮನಿಸಿದ್ರೆ ಇದು ವೃಷಭ ಲಗ್ನವಾಗಿದೆ. ಲಗ್ನದಲ್ಲಿ ಶುಕ್ರನಿದ್ದಾನೆ, ಬುಧನಿದ್ದಾನೆ, ರವಿಯೂ ಇದ್ದಾನೆ. ಹೀಗಾಗಿ ಮೌಢ್ಯತೆ ಇದೆಯಾ ಅಂದರೆ ಮೌಢ್ಯನಾಗಿದ್ದಾನೆ. ಸೂರ್ಯನ ಸಮೀಪದಲ್ಲಿ ಲಗ್ನಾಧಿಪತಿ ಶುಕ್ರ ಇದ್ದಾನೆ. ಶುಕ್ರನಿಗೆ ಲಗ್ನದಲ್ಲಿದ್ದರೆ ಅದು ವೃಷಭ ರಾಶಿ, ವೃಷಭ ಲಗ್ನ ನಿಮ್ಮದು. ಅಲ್ಲಿ ಶುಕ್ರ ಇದ್ದರೆ ಬಲ, ಆದರೆ ಮೌಢ್ಯನಾಗ್ಬಿಟ್ಟಿದ್ದಾನೆ. ಹೀಗಾಗಿ ಬಲ ಹೊರಟು ಹೋಗುತ್ತೆ. ಹೀಗಾಗಿ ಮೂಢೋಪಿ ರಿಪುಗೋಷ್ಟಮ ಷಡ್ವ್ಯಯಸ್ಥೋ ದುಸ್ತಃ ಅಂತ ಶಾಸ್ತ್ರದ ಒಂದು ಮಾತು. ಮೂಢರಾಗಿರ್ತಾರೆ, ಗ್ರಹಗಳಿಗೆ ಮೌಢ್ಯ ಬಂದುಬಿಟ್ರೆ ದುಸ್ತ, ಅದು ದುಸ್ಥನೇ ಅಂದರೆ ಬಲವಿಲ್ಲದ ಗ್ರಹವಾಗ್ಬಿಡುತ್ತೆ. ಹೀಗಾಗಿ ಆರೋಗ್ಯದಲ್ಲಿ ಏರುಪೇರು ಅದನ್ನು ಸೂಚಿಸ್ತಾ ಇದೆ. ಪ್ರಸ್ತುತ ನಿಮಗೆ ಚಂದ್ರದಶೆಯಲ್ಲಿ ಚಂದ್ರಭುಕ್ತಿ ನಡೀತಾ ಇದೆ. ನಿಮ್ಮ ಜಾತಕದಲ್ಲಿ ಚಂದ್ರ ಕೂಡ ನಿಮ್ಮ ಜಾತಕದಲ್ಲಿ ಸ್ವಕ್ಷೇತ್ರದಲ್ಲಿದ್ದಾನೆ. ಆತಂಕ ಬೇಡ. ನಿಮಗೆ ನೋಡಿ, ಅಮ್ಮನವರ ಸನ್ನಿಧಾನದಲ್ಲಿ ರುದ್ರಾಭಿಷೇಕ ಮಾಡಿಸಿ. ಪ್ರತಿ ಸೋಮವಾರ ಸೋಮವಾರ ಮಾಡಿಸಿ, ಸೋಮವಾರ ಸೋಮವಾರ ಹೀಗೆ 10 ಸೋಮವಾರ ಮಾಡಿಸಿ. ಅಭಿಷೇಕ ಅದನ್ನು ಕೇಳಿ ತುಂಬ ಅನುಕೂಲ ಆಗುತ್ತೆ ನಿಮಗೆ. ರುದ್ರಾಭಿಷೇಕ ನೀವಿರಬೇಕಲ್ಲಿ, ನೀವಿದ್ದು ಅಭಿಷೇಕವನ್ನು ಗಮನಿಸಿ ನೋಡಿ ಭಕ್ತಿಯಿಂದ ಕಣ್ತುಂಬಿಕೊಂಡು ಅಭಿಷೇಕ ತೀರ್ಥ ಯಾವುದಿದೆ ಅದನ್ನು ಸ್ವೀಕರಿಸಬೇಕು. ಇದರ ಜೊತೆಗೆ ದುರ್ಗಾ ಕವಚ ಹೇಳ್ಕೊಳ್ಳಿ, ತುಂಬ ಸಹಾಯವಾಗುತ್ತೆ. ಪ್ರಯತ್ನ ಮಾಡಿ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಮುಂದಿನ ಸಂದೇಶದ ಕಡೆ ಹೋಗೋಣ. ಪೃಥ್ವಿ ಅಂತ ಬೆಂಗಳೂರಿಂದ. ಇವರು ಹುಟ್ಟಿದ ದಿನಾಂಕ 15-4-2018 4:30 PM. ಇವರ ಪ್ರಶ್ನೆ ಶಿಕ್ಷಣ ಹಾಗೂ ಆರೋಗ್ಯದ ಬಗ್ಗೆ ತಿಳಿಸಿಕೊಡಿ ಅಂತ.
ಪೃಥ್ವಿಯವರ ಪ್ರಶ್ನೆ ಒಂದು ಶಿಕ್ಷಣ ಮತ್ತು ಆರೋಗ್ಯದ ಬಗ್ಗೆ ಕೇಳಿದಾರಲ್ಲ, ಜಾತಕ ನೋಡೋಣ. ನೋಡಿ, ತಮ್ಮದು ಕನ್ಯಾ ಲಗ್ನವಾಗಿದೆ. ಲಗ್ನದ ಅಧಿಪತಿ ಬುಧ. ಈಗಷ್ಟೇ ಹೇಳಿದ್ನಲ್ಲ ಬುಧನ ಬಗ್ಗೆ. ಬುಧ ಬಲಿಷ್ಠನಾಗಿದ್ದರೆ ಅವನ ಆರೋಗ್ಯವನ್ನು ತಂದು ಕೊಡ್ತಾನೆ ಮತ್ತು ಒಂದು ಚರ್ಮಕ್ಕೆ ಅಧಿಪತಿ ತ್ವಕು ಅಂತ ಹೇಳಿದೆ. ಹೀಗಾಗಿ ಆ ಅಧಿಪತಿ ನೀಚ ಸ್ಥಾನದಲ್ಲಿದ್ದಾನೆ ನಿಮ್ಮ ಜಾತಕದಲ್ಲಿ, ಅದು ಸ್ವಲ್ಪ ತೊಂದರೆ. ಪ್ರಸ್ತುತ ಈಗ ನಡೀತಾ ಇರೋದು ತಮಗೆ ಬುಧ ದಶೆಯಲ್ಲಿ ಈಗ ಶನೈಶ್ಚರನ ಭುಕ್ತಿ ನಡೀತಾ ಇದೆ. ಹೀಗಾಗಿ ಶನೈಶ್ಚರ ಮಿತ್ರ ಕ್ಷೇತ್ರದಲ್ಲಿ ತೊಂದರೆ ಇಲ್ಲ. ನೋಡಿ, ಈಗ ಒಂದು ಬುಧಗ್ರಹ ಶಾಂತಿ ಮಾಡಿಸೋದು ತುಂಬ ಒಳ್ಳೆಯದು. ಬುಧ ಶಾಂತಿ ಮಾಡಿಸೋದ್ರಿಂದ ಸ್ವಲ್ಪ ಬಲ ಬರುತ್ತೆ. ಬುಧನಿಗೀಗ ಬಲ ಬಂದು ಈ ಹೊತ್ತಿನಿಂದ ತುಂಬ ಚೆನ್ನಾಗಿದೆ, ಚೇತರಿಕೆ ಆಗುತ್ತೆ, ಆತಂಕ ಅವಶ್ಯಕತೆ ಇಲ್ಲ. ಆದರೆ ಸ್ವಲ್ಪ ಬುಧ ಶಾಂತಿ ಮಾಡಿಸೋದು ತುಂಬ ಒಳ್ಳೆಯದು. ಒಂದು ಧನ್ವಂತರಿ ಹಾಗೂ ಬುಧ ಶಾಂತಿ ಮಾಡಿಸಿದ್ರೆ ಆರೋಗ್ಯದಲ್ಲಿ ಸಾಮಾನ್ಯ ತೊಂದರೆ ಆಗಲ್ಲ. ಮುಂದೆ ಎಲ್ಲ ದ್ವಿತೀಯದಲ್ಲಿ ಗುರು ಇದ್ದರೆ ತುಂಬ ಒಳ್ಳೆಯದು. ಅಲ್ಲಿ ವಾಗ್ಮಿ ಭೋಜನ ಸಾರವಾಂಶ ವಿತ್ತೇ ಧನಿ ಕೋವಿದ ಅಂತ ಹೇಳುತ್ತೆ. ಹೀಗಾಗಿ ಕೋವಿದರಾಗ್ತದೆ, ಒಳ್ಳೆಯ ವಿದ್ಯೆಗೆ ತೊಂದರೆ ಆಗಲ್ಲ, ಯೋಚನೆ ಮಾಡುವ ಅವಶ್ಯಕತೆ ಇಲ್ಲ, ಚೆನ್ನಾಗಿದೆ. ಆದರೆ ಬುಧ ಶಾಂತಿ ಮಾಡಿಸಿ ತಪ್ಪದೆ, ಅದು ಆರೋಗ್ಯಕ್ಕೆ ಒಂದು ಪುಷ್ಟಿ ಕೊಡುತ್ತೆ. ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಮುಂದಿನ ಸಂದೇಶ ಗಾಯತ್ರಿ ಅಂತ ಚಿಕ್ಕಮಗಳೂರಿಂದ. ಹುಟ್ಟಿದ ದಿನಾಂಕ 29-12-1962, ಹುಟ್ಟಿದ ಸಮಯ 12:14 AM. ಇವರ ಪ್ರಶ್ನೆ ಆರೋಗ್ಯದಲ್ಲಿ ಸಮಸ್ಯೆ ಇದೆ, ನೆಮ್ಮದಿ ಇಲ್ಲ, ಪರಿಹಾರ ತಿಳಿಸಿ ಅಂತ.
ಗಾಯತ್ರಿಯವರ ಪ್ರಶ್ನೆ ಅದು ಆರೋಗ್ಯ ಸಮಸ್ಯೆ ಇದೆ ಅಂತಲ್ವ, ಜಾತಕ ನೋಡೋಣ. ನೋಡಿ, ತಮ್ಮದು ಕನ್ಯಾ ಲಗ್ನವೇ ಆಗಿದೆ. ಲಗ್ನದ ಅಧಿಪತಿ ಬುಧ ನಿಮ್ಮ ಜಾತಕದಲ್ಲಿ ಪಂಚಮದಲ್ಲಿ ಮಿತ್ರಕ್ಷೇತ್ರದಲ್ಲಿದ್ದಾನೆ, ಒಳ್ಳೆಯದು. ಪ್ರಸ್ತುತ ಕಾಲವನ್ನು ನೋಡೋಣ. ಕೆಲವೊಮ್ಮೆ ಕಾಲವಶಾತ್ ನಮಗೆ ಯಾಕೆ ಹೀಗೆಲ್ಲ ಬರ್ತದಪ್ಪ ಅಂದರೆ ಕಾಲವಶದಿಂದ ಆ ಸಮಯ ಬಂದಾಗ ನಮಗೆ ಕಿರಿಕಿರಿ, ಅದು ದಾಟದ ಮೇಲೆ ತುಂಬ ಸುಖವಾಗಿರ್ತೀವಿ. ಹಾಗೆ ಈಗ ಪ್ರಸ್ತುತ ನಿಮಗೆ ಶನಿ ದಶೆಯಲ್ಲಿ ನಡೀತಾ ಇರತಕ್ಕಂಥದ್ದು ಶುಕ್ರನ ಒಂದು ಕಾಲ ನಡೀತಾ ಇದೆ. ಶುಕ್ರ ನಿಮ್ಮ ಜಾತಕದಲ್ಲಿ ಎಲ್ಲಿದ್ದಾನೆ ಅಂದರೆ ಸ್ವಕ್ಷೇತ್ರದಲ್ಲಿದ್ದಾನೆ. ಹೀಗಾಗಿ ಆತಂಕ ಪಡುವ ಅವಶ್ಯಕತೆ ಖಂಡಿತ ಇಲ್ಲ. ತುಂಬ ತೀವ್ರವಾದ ಏನಪ್ಪ ಹೀಗೆ ಆ ಥರ ಏನೂ ಸಮಯ ಇಲ್ಲ. ಹೀಗಾಗಿ ಏನು ಪ್ರಾರಬ್ಧವಶಾತ್ ನಮಗೆ ರೋಗ ಬರೋದು ಹೇಗೆ ಅಂತಂದರೆ ಪ್ರಾಚೀನ ಕರ್ಮ ಫಲದಿಂದ ಬರುತ್ತದೆ ಅಂತ ಇದೆ.
ಒಂದು ಮಾತೆ, ಪ್ರಸಿದ್ಧವಾದ ಮಾತೆ ಇದೆಯಲ್ಲ, ಏನು? ಪೂರ್ವಜನ್ಮ ಕೃತಂ ಪಾಪಂ ವ್ಯಾಧಿರೂಪೇಣ ಜಾಯತೆ ಅಥವಾ ಬಾಧತೆ ತತ್ಶಾಂತಿ. ಅದಕ್ಕೆ ಶಾಂತಿ ಹೇಗಪ್ಪ ಅಂತಂದರೆ ಜಪಹೋಮ ಸುರಾರ್ಚನೈಹಿ ದಾನೈಹಿ ಜಪಹೋಮ ಸುರಾರ್ಚನೈಹಿ ಅಂತ. ಹೀಗಾಗಿ ನೀವು ಒಂದು ಒಳ್ಳೆಯ ಆರಾಧನೆ, ಇದಕ್ಕೆ ಬೇಕಾಗಿರ್ತಕ್ಕಂಥ ನವಗ್ರಹ ಶಾಂತಿಯನ್ನು ಮಾಡಿಸಿ, ದುರ್ಗಾ ಕವಚವನ್ನು ಪ್ರತಿ ದಿವಸ ಹೇಳ್ಕೊಳ್ಳಿ, ಕೇಳಿಸ್ಕೊಳ್ಳಿ. ಹೇಳೋ ಕಷ್ಟ ಆದರೆ ಕೇಳಿಸ್ಕೊಂಡ್ರೆ ಆಗುತ್ತೆ. ಅಚ್ಚುಕಟ್ಟಾಗಿ ಒಂದು ಕಡೆ ಚಾಪೆ ಹಾಸ್ಕೊಂಡು ಕೂತ್ಕೊಂಡು, ಅಥವಾ ಚಾಪೆ ಆಗ್ತಾ ಇಲ್ಲಪ್ಪ ಕೈ ಕಾಲು ನೋವಿದೆ ಅಂದರೆ ಒಂದು ಚೇರ್ ಮೇಲೆ ಕೂತ್ಕೊಳ್ಳಿ, ತೊಂದರೆ ಇಲ್ಲ. ಚೇರ್ ಮೇಲೆ ಅಚ್ಚುಕಟ್ಟಾಗಿ ಕೂತ್ಕೊಂಡು ಕೇಳುವಾಗ ನೀವು ತನ್ಮಯರಾಗಿ ಕೇಳಬೇಕಷ್ಟೆ, ಬೇರೆ ಆಲೋಚನೆ ಮಾಡದೆ ಕೇಳಿ. ಎರಡು ಕಡೆಗೂ ಹೆಡ್ಫೋನ್ ಹಾಕ್ಕೊಳ್ಳಿ, ಅಚ್ಚುಕಟ್ಟಾಗಿ ಕೇಳಿಸ್ಕೊಳ್ಳಿ. ಆ ಕೇಳುವ ಆ ಒಂದು ಅದೇ ತಪಸ್ಸು ನೀವು ಮಾಡ್ತಕ್ಕಂಥದ್ದು, ಅದರಿಂದ ಬಿಡುಗಡೆಯಾಗುತ್ತೆ. ಯೋಚನೆ ಮಾಡುವ ಅವಶ್ಯಕತೆ ಇಲ್ಲ. ಒಳ್ಳೆಯದಾಗಲಿ.
ಶಾಸ್ತ್ರಿಗಳೇ, ಮೊದಲ 6 ರಾಶಿಗಳ ಬಗ್ಗೆ ತಿಳಿಸಿಕೊಡೋದಾದರೆ.
12 ರಾಶಿಗಳ ಫಲಾಫಲ ತಿಳಿಯುವ ಮುನ್ನ ಇವತ್ತಿನ ಗ್ರಹ ಸ್ಥಿತಿಯನ್ನು ಗಮನಿಸ್ಕೊಳ್ಳೋದಾದರೆ, ಮಿಥುನ ರಾಶಿಯಲ್ಲಿ ಗುರುಚಂದ್ರ ಯುತಿಯನ್ನು ನೋಡ್ತಾ ಇದ್ದೀವಿ. ಇನ್ನು ಸಿಂಹರಾಶಿಯಲ್ಲಿ ಅಲ್ಲಿ ರವಿ, ಬುಧ, ಶುಕ್ರ, ಕೇತು ಸ್ಥಿತಿಯನ್ನು ನೋಡ್ತಾ ಇದ್ದೀವಿ. ಆದರೆ ಬುಧನ ಸಂಕ್ರಮಣ ಇದೆ ಈ ದಿವಸ. ಸಿಂಹರಾಶಿಯಲ್ಲಿದ್ದಂಥ ಬುಧ ಈಗ ಕನ್ಯಾ ರಾಶಿಯನ್ನು ಪ್ರವೇಶ ಮಾಡ್ತಾನೆ ಈ ದಿವಸ. ಇನ್ನು ಕುಜನ ಸ್ಥಿತಿಯನ್ನು ನೋಡ್ತಾ ಇದ್ದೀವಿ, ಅದು ತುಲಾ ರಾಶಿಯಲ್ಲಿ. ಇನ್ನು ರಾಹು ಹಾಗೂ ಶನೈಶ್ಚರನ್ನು ಕುಂಭಮೀನಗಳಲ್ಲಿ ಗಮನಿಸ್ತಾ ಇದ್ದೀವಿ. ಹೀಗಿರುವಾಗ 12 ರಾಶಿಗಳ ಫಲಾಫಲ ತಿಳಿತಾ ಹೋಗೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ನೋಡಿ, ಈ ದಿವಸ ನಿಮಗೆ ನಿಮ್ಮ ರಾಶಿಯ ಕರ್ಮಸ್ಥಾನದಲ್ಲಿ ದಿವಸ ಮಾಂದಿ ಉದಯ ಆಗಿದೆ. ಹೀಗಾಗಿ ವೃತ್ತಿಯಲ್ಲಿ ಸ್ವಲ್ಪ ಹುಷಾರಾಗಿರಬೇಕು, ಎಚ್ಚರಿಕೆಯನ್ನು ತಗೋಬೇಕಾಗುತ್ತೆ. ಕೆಲಸ ಕಾರ್ಯಗಳಲ್ಲಿ ಹಾನಿ, ವಿಘ್ನಗಳು ಬರತಕ್ಕಂಥದ್ದು ಈ ರೀತಿಯ ತೊಡಕನ್ನು ಸೂಚಿಸ್ತಾ ಇದೆ, ಹುಷಾರಾಗಿರಬೇಕು. ಅದರ ಹೊರತಾಗಿ ನಿಮಗೆ ಈ ಗುರುಚಂದ್ರರ ಯುತಿ ತುಂಬ ವಿಶೇಷವಾದ ಬಲ ತಂದುಕೊಡುತ್ತೆ. ನಿಮಗೆ ಸಹೋದರ ಸಹಕಾರ, ಧೈರ್ಯ, ಸ್ಥೈರ್ಯ ಇದೆಲ್ಲ ನಿಮಗೆ ಉಂಟಾಗುತ್ತೆ. ಇನ್ನು ಈ ದಿವಸ ನಿಮಗೆ ಬುಧನ ಸಂಕ್ರಮಣ ನಿಮ್ಮ ಪಾಲಿಗೆ ಆತ ಶತ್ರುಗಳನ್ನು ದೂರ ಮಾಡ್ತಾನೆ ನೋಡಿ. ಯಾವುದೋ ಹಿತಶತ್ರುಗಳ ಬಾಧೆ ಅಥವಾ ಶತ್ರುಗಳ ಕಾಟ ಇದ್ದರೆ ಅದರಿಂದ ಹೊರಗೆ ಬರ್ತೀರ ಈ ದಿವಸ. ಸಾಲದಿಂದ ಮುಕ್ತರಾಗುವ ಸಾಧ್ಯತೆಯನ್ನು ಸೂಚಿಸ್ತಾ ಇದೆ. ಆ ರೀತಿಯ ಒಂದು ಒಳ್ಳೆಯ ಫಲ ಕಾಣಬಹುದು ಈ ದಿವಸ. ಪ್ರಾರ್ಥನೆಗೆ ದಿವಸ ಗಣಪತಿ ಪ್ರಾರ್ಥನೆ ಮಾಡಿಕೊಳ್ಳಿ. ವೃಷಭ ರಾಶಿಯವರಿಗೆ ನೋಡಿ, ನಿಮ್ಮ ರಾಶಿಯಿಂದ ದ್ವಿತೀಯಾಧಿಪತಿ ಬುಧ ಪಂಚಮಕ್ಕೆ ಹೋಗ್ತಾ ಇದ್ದಾನೆ, ಪಂಚಮಾಧಿಪತಿಯೂ ಹೌದಲ್ವ. ಹೀಗಾಗಿ ಯುಕ್ತಿಜ್ಞ ಅಂತ ಒಂದು ಪದವನ್ನು ಬಳಸ್ತಾರೆ ಅಲ್ಲಿ. ತುಂಬ ಯುಕ್ತಿಯಿಂದ ವಿವೇಚನೆಯಿಂದ ಕೆಲಸ ಮಾಡ್ತಕ್ಕಂಥ ಪ್ರತಿಭಾ ಕೌಶಲ್ಯ ಅಂತೀವಲ್ಲ, ಅದು ಉಂಟಾಗುತ್ತೆ ವೃಷಭ ರಾಶಿಯವರಿಗೆ. ತುಂಬ ಚೆನ್ನಾಗಿದೆ, ಇದು ಬೇಕು, ಪ್ರತಿಭೆ ಬೇಕಾಗುತ್ತೆ, ಅದು ವೃಷಭ ರಾಶಿಯವರಿಗೆ ತುಂಬ ಚೆನ್ನಾಗಿದೆ. ಆ ಬುಧನ ಫಲ ಇದು ಉಂಟು ಮಾಡುತ್ತೆ. ಮತ್ತು ಮಾತು, ವಾಕ್ಚಾತುರ್ಯ ಉಪಾಸನೆ ಅಂತ ಹೇಳಿದ್ನಲ್ಲ ಪ್ರಾರಂಭದಲ್ಲಿ, ಹಾಗೆ ವಾಕ್ಚಾತುರ್ಯ ಬೆಳೆಯುತ್ತೆ. ಹೈಯರ್ ಸ್ಟಡೀಸ್ ಮಾಡೋರಿಗೆ ತುಂಬ ಉತ್ಕೃಷ್ಟವಾಗಿದೆ ಈ ದಿವಸ. ಅಂದರೆ ಈ ಮುಂದೆ ಚೆನ್ನಾಗಿರ್ತದೆ. ಬುಧನ ಈ ಸಂಚಾರ ನಿಮ್ಮ ಪಾಲಿಗೆ ಒಳ್ಳೆಯ ಫಲ ತಂದುಕೊಡುತ್ತೆ. ಮತ್ತು ಈ ದಿವಸ ಅಂತೂ ಸುಗ್ರಾಸ ಭೋಜನ, ಕುಟುಂಬ ಸೌಖ್ಯ, ಮಾತಿನ ಬಲ, ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಅನುಕೂಲ, ಹೀಗೆ ಸುಖದ ಫಲದ ಸಮೃದ್ಧತೆ ಸರಮಾಲೆಯೇ ಹರಿದು ಬಿಟ್ಟಿದೆ ನಿಮಗೆ. ಈ ದಿವಸ ವೃಷಭ ರಾಶಿಯವರಿಗೆ ತುಂಬ ಉತ್ಕೃಷ್ಟವಾದ ದಿವಸ. ಆದರೆ ತಂದೆ ಮಕ್ಕಳಲ್ಲಿ ಸ್ವಲ್ಪ ಮಟ್ಟಿಗೆ ಅಸಮಾಧಾನ ಬರತಕ್ಕಂಥ ಸಾಧ್ಯತೆ ಇದೆ, ಒಂದು ಸಣ್ಣ ಪ್ರಮಾಣದಲ್ಲಿ. ಈಶ್ವರನ ಆರಾಧನೆ ಮಾಡಿ ಅನುಕೂಲ ಆಗುತ್ತೆ. ಮಿಥುನ ರಾಶಿಯವರಿಗೆ ನೋಡಿ, ನಿಮ್ಮ ರಾಶಿಯಿಂದ ಚತುರ್ಥಕ್ಕೆ ಬುಧ ಹೋಗ್ತಾ ಇದ್ದಾನೆ. ಇದು ಅಲ್ಲಿ ಫಲ ಏನು ಅಂತಂದರೆ ಸುಖಿ ಅಂತ ಹೇಳುತ್ತೆ. ತ್ಯಾಗಿ ಜ್ಞ ಪ್ರಚುರ ಗುಣವಾನ್ ಸುಖಿ ಅಂತ ಹೇಳುವಾಗ ಆ ಸುಖ ಸ್ಥಾನಕ್ಕೆ ಸುಖಾಧಿಪತಿ ಬಂದರೆ ಸುಖ ಸಮೃದ್ಧಿ ಅಂತ. ಹೀಗಾಗಿ ಸ್ನೇಹಿತರ ಜೊತೆಗೆ ಶಾಪಿಂಗು, ಅದರಲ್ಲಿ ಸಂತೋಷ, ಮತ್ತು ಬಂಧುಗಳ ಜೊತೆಗೆ ಪ್ರಯಾಣ, ಅದರಲ್ಲಿ ಸೌಖ್ಯ, ಗೃಹ ಸೌಖ್ಯ ಇತ್ಯಾದಿಗಳೆಲ್ಲ ಸೌಖ್ಯವನ್ನು ನೀವು ಅನುಭವಿಸುವ ಕಾಲ ಇದು. ಮತ್ತು ಈಗ ಆರೋಗ್ಯದ ಬಲವು ಚೆನ್ನಾಗಿರ್ತದೆ, ಮಾತಿನ ಬಲ ನಿಮಗೆ ಚಂದ್ರನೂ ಚೆನ್ನಾಗಿದ್ದಾನಲ್ಲಿ. ಈಗ ಗುರು ಜೊತೆಗೆ ಸೇರಿಬಿಟ್ರೆ ಬಹಳ ವಿವೇಕದಿಂದ, ವಿವೇಚನೆಯಿಂದ ಹತ್ತಾರು ಜನಕ್ಕೆ ನೀವು ಮಾರ್ಗದರ್ಶನ ಮಾಡೋದು, ಹಾಗಲ್ಲ ಹೀಗೆ ನೋಡೋದು ಅಂತ. ಆ ಸಮಸ್ಯೆಯನ್ನು ಬಿಡಿಸ್ಕೊಳ್ಳೋದು ಹೇಗೆ ಅಂದರೆ ನೀವು ಮಾರ್ಗದರ್ಶನ ಮಾಡ್ತೀರಾ, ಆ ರೀತಿಯಲ್ಲಿದೆ. ಲಾಯರ್ಸಿಗೆ ತುಂಬ ಚೆನ್ನಾಗಿದೆ. ಈ ಸಮಸ್ಯೆಗಳನ್ನು ಕೋರ್ಟ್ ಕಚೇರಿಗೆ ಬಂದವನ್ನು ಸಮಜಾಯಿಷಿ ಮಾಡೋದು ಇರ್ತದಲ್ಲ, ಹೊಂದಾಣಿಕೆ ಮಾಡೋದು, ಆ ರೀತಿಯ ಒಂದು ಬಲೆ ನಿಮಗೆ ಬಂದ್ಬಿಡುತ್ತೆ ಈ ದಿವಸ. ಆ ಹೊಂದಾಣಿಕೆ ಮಾಡೋ ಶಕ್ತಿ ಇದೆಲ್ಲ ಚೆನ್ನಾಗಿದೆ. ಇನ್ನು ಸ್ನೇಹಿತರ ಸಹಕಾರ, ಒಳ್ಳೆ ಸ್ನೇಹಿತರು ಉಂಟಾಗ್ತಕ್ಕಂಥದ್ದು, ಒಳ್ಳೆ ಫ್ರೆಂಡ್ಶಿಪ್ ಆಯ್ತಪ್ಪ ಈ ದಿವಸ ಅಂತ, ಆ ಥರ ಒಳ್ಳೆ ಸ್ನೇಹಿತರು ಸಿಗ್ತಾರೆ ಈ ದಿವಸ, ತುಂಬ ಚೆನ್ನಾಗಿ ಮನಸ್ಸಿಗೆ ಹಿತ ಮಾಡ್ತಕ್ಕಂಥವ್ರು ಈ ರೀತಿಯಲ್ಲೂ ತುಂಬ ಚೆನ್ನಾಗಿದೆ. ಇನ್ನು ಈ ದಿವಸ <clears throat> ಸ್ವಲ್ಪ ಮಟ್ಟಿಗೆ ವಸ್ತು ನಷ್ಟ ಇದೆ, ಹುಷಾರು. ಸ್ವಲ್ಪ ಮಟ್ಟಿಗೆ ಸ್ವಲ್ಪ ದುಃಖದ ವಾತಾವರಣಕ್ಕೆ ಒಳಗಾಗ್ತೀರ ಒಂದು ಸಮಯದಲ್ಲಿ, ಹಾಗಾಗತ್ತೆ ಈ ದಿವಸದಲ್ಲಿ. ಅದರ ಕಡೆಗೆ ಸ್ವಲ್ಪ ಗಮನ ಇರಲಿ. ಉಳಿದ ಹಾಗೆ ಕೆಲಸ ಕಾರ್ಯ ಇತ್ಯಾದಿ ಎಲ್ಲ ಅನುಕೂಲಕರವಾಗಿದೆ. ಪ್ರಾರ್ಥನೆಗೆ ದಿವಸ ಕಾರ್ತವೀರ್ಯಾರ್ಜುನ ಸ್ಮರಣೆ ಮಾಡಿ. ಇನ್ನು ಕರ್ಕಟಕ ರಾಶಿ. ಕರ್ಕಟಕ ರಾಶಿಯವರಿಗೆ ದಿವಸ ಸಹೋದರ ಸಹಕಾರ ತುಂಬ ಚೆನ್ನಾಗಿರ್ತದೆ. ಈ ದಿವಸ ಸ್ವಲ್ಪ ವ್ಯಯ, ಅಲೆದಾಟ ಹೆಚ್ಚಾಗಿರ್ತದೆ, ಅತಿಶಯವಾದ ಓಡಾಟ, ಕಾಲು ನೋವು ಬರುತ್ತೆ ನಿಮಗೆ. ಇನ್ನು ಉಳಿದ ಹಾಗೆ ದಿವಸ ದಾಂಪತ್ಯದಲ್ಲಿ ನೋಡಿ ಮನಸ್ತಾಪ, ಭಿನ್ನಾಭಿಪ್ರಾಯ, ಅಸಮಾಧಾನ ಸೂಚಿಸ್ತಾ ಇದೆ. ಹುಷಾರು, ಎಚ್ಚರಿಕೆಯಿಂದ ಹೆಜ್ಜೆ ಇಡಬೇಕಾಗುತ್ತೆ. ಸಂಗಾತಿ ವಿಚಾರದಲ್ಲಿ ಏನೋ ಪ್ರಾಮಿಸ್ ಮಾಡಿಬಿಟ್ಟು ಕೊಡಲಿಲ್ಲ, ಮಾಡಲಿ, ಅದನ್ನು ನೆರವೇರ್ಸೋಕ್ಕಾಗದೇ ಇದ್ರೆ ಏನಾಗುತ್ತೆ ಅಂದರೆ ವಾಗ್ಯುದ್ಧ ಆಗಿಬಿಡುತ್ತೆ. ಹುಷಾರು. ಆದರೆ ಕುಟುಂಬದ ಬಲ ಎಲ್ಲ ತುಂಬ ಚೆನ್ನಾಗೇ ಇದೆ. ಈ ದಿವಸ ಲಕ್ಷ್ಮೀನಾರಾಯಣರ ಪ್ರಾರ್ಥನೆ ಮಾಡಿ. ಇನ್ನು ಸಿಂಹರಾಶಿ. ಸಿಂಹರಾಶಿಯವರಿಗೆ ದ್ವಿತೀಯಕ್ಕೆ ಸಂಚರಿಸ್ತಾನೆ ಬುಧ. ವಾಗ್ಮಿ ಅಂತಿದೆಯಲ್ಲ, ಅದು ಉಂಟಾಗುತ್ತೆ. ವಾಗ್ತನ ಅಂದರೆ ಮಾತಿನ ಕೌಶಲ್ಯ, ಅಲ್ಲಿ ವಾಕ್ಚಾತುರ್ಯ ಅಂತ ಬರುತ್ತಲ್ಲ, ಉಪಾಸನಾಧಿಪಟು ತಾಂ ವಿದ್ವತ್ ಸ್ತುತಿ ಮಾತು ವಿದ್ಯಾರ್ಥಿಗಳಿಗೆ ತುಂಬ ಚೆನ್ನಾಗಿದೆ. ಹೊಸ ಅಧ್ಯಯನ ಅನ್ವೇಷಣೆಗೆ ಅವಕಾಶಗಳು ಉಂಟಾಗುತ್ತೆ. ವಿದ್ಯಾರ್ಥಿಗಳಿಗಂತೂ ಹೆಚ್ಚಿನ ಬಲ ಬರುತ್ತೆ. ಮ್ಯಾಥಮೆಟಿಷಿಯನ್ಸಿಗೆ ತುಂಬ ಬೆಲೆ ಬರುತ್ತದೆ. ಉಪನ್ಯಾಸಕರಿಗೆ ಬಹಳ ವಿಶೇಷವಾದ ಗೌರವ, ಧನ ಸಮೃದ್ಧಿ ಉಂಟಾಗುತ್ತೆ. ಶಿಕ್ಷಣ ಕ್ಷೇತ್ರದಲ್ಲಿರೋರಿಗೆ ತುಂಬ ವಿಶೇಷವಾದ ಲಾಭ ಬರತಕ್ಕಂಥ ಸಾಧ್ಯತೆ ಇದೆ. ಈ ದಿವಸ ಅಂತೂ ಚಂದ್ರ ಗುರು ಲಾಭದಲ್ಲಿರೋದು ಒಳ್ಳೆಯ ಗೌರವಯುತವಾಗಿ ನಡೆಸ್ಕೊಳ್ತಾರೆ ನಿಮ್ಮನ್ನು. ಆ ರೀತಿಯಲ್ಲೆಲ್ಲ ತುಂಬ ಚೆನ್ನಾಗಿದೆ, ಬಹಳ ವಿಶೇಷವಾಗಿದೆ. ಸ್ವಲ್ಪ ಸ್ವಲ್ಪ ಸಾಲದ ಸುಳಿ ಸಿಕ್ಕಾಕೊಳ್ಳೋ ಸಾಧ್ಯತೆ ಇದೆ, ಹುಷಾರು. ಈ ದಿವಸ ನೀವು ನರಸಿಂಹ ಪ್ರಾರ್ಥನೆ ಮಾಡಿ. ಕನ್ಯಾ ರಾಶಿಯವರಿಗೆ ಆ ಬುಧನ ಫಲ ಏನಪ್ಪ ಅಂದರೆ ತ್ಯಾಗಿಜ್ಞ ಪ್ರಚುರ ಗುಣ ಸುಖಿ ಕ್ಷಮಾವಾನ್ ಅಂತ ಎಲ್ಲ ಹೇಳುತ್ತೆ, ಯುಕ್ತಿಜ್ಞ ಅಂತೆಲ್ಲ ಹೇಳುತ್ತೆ. ಹೀಗಾಗಿ ತ್ಯಾಗ ಮನೋಭಾವ ಬರ್ತದೆ. ಇನ್ನೊಬ್ಬರಿಗೆ ದಾನ ಮಾಡ್ತಕ್ಕಂಥದ್ದು, ಇನ್ನೊಬ್ಬರಿಗೆ ವಿದ್ಯೆಯನ್ನು ಹೇಳ್ಕೊಡ್ತಕ್ಕಂಥದ್ದು, ನನ್ನಲ್ಲಿ ಇಂಥ ವಿದ್ಯೆ ಇದೆ ಅದನ್ನು ಹೇಳ್ಕೊಡೋ ಅನ್ನೋ ಮನೋಭಾವ ಬರ್ತಕ್ಕಂಥ ಸಾಧ್ಯತೆ ಚೆನ್ನಾಗಿದೆ. ಇನ್ನೊಬ್ರಿಗೆ ಗೈಡೆನ್ಸ್ ಮಾಡೋದು, ವಿದ್ಯೆ ಅಂತಂದರೆ ನೀವು ಮಾಡೋ ಯಾವುದೋ ಕೆಲಸದಲ್ಲಿ ಇರ್ತೀರಪ್ಪ, ಆ ಕೆಲಸದ ಕೌಶಲ್ಯ, ಅದರ ಒಳ ಅಂತರ ಪ್ರಜ್ಞೆ ಅಂತೀವಲ್ಲ, ಅದೆಲ್ಲ ನಿಮಗೆ ಗೊತ್ತಿರುತ್ತೆ, ಅದನ್ನು ಹೇಳ್ಕೊಡೋ ಶೈಲಿ, ಹೀಗೆಲ್ಲ ಹೀಗೆ ಮಾಡಿದ್ರೆ ಅದು ಕೆಲಸ ಆಗುತ್ತೆ ಅಂತ ಈ ಥರದ್ದೊಂದು ಶೈಲಿ ಚೆನ್ನಾಗಿದೆ. ಮತ್ತು ಚಂದ್ರನು ಲಾಭಾಧಿಪತಿ ಕರ್ಮಸ್ಥಾನದಲ್ಲಿದ್ದಾಗ ಕಾರ್ಯದಲ್ಲಿ ನಿಮಗೆ ಪ್ರಶಂಸೆ, ಲಾಭ, ಗೌರವ, ಇದೆಲ್ಲ ಕಾರ್ಯದಲ್ಲಿ ಕಾರ್ಯೋನ್ನತಿ ಅಂತ ಕರೀತಾರೆ. ಆ ರೀತಿಯಲ್ಲೆಲ್ಲ ತುಂಬ ಚೆನ್ನಾಗಿದೆ. ಗಜಕೇಸರಿ ಯೋಗ ಇದೆ ಈ ದಿವಸ. ಪ್ರಯಾಣದಲ್ಲಿ ಮಾತ್ರ ಸ್ವಲ್ಪ ಹುಷಾರಾಗಿರಬೇಕು. ಹೀಗಾಗಿ ಪ್ರಯಾಣ ಎಚ್ಚರ ವಹಿಸಿ. ಅದರ ಹೊರತಾಗಿ ತುಂಬ ಚೆನ್ನಾಗಿದೆ. ಆರೋಗ್ಯ ಬಲ, ದೇಹ ಬಲ ಇದೆಲ್ಲ ತುಂಬ ಚೆನ್ನಾಗಿದೆ. ಪ್ರಾರ್ಥನೆಗೆ ದಿವಸ ಗ್ರಾಮದೇವತಾ ದರ್ಶನ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಇನ್ನು ತುಲಾರಾಶಿ. ತುಲಾರಾಶಿಯವರಿಗೆ ದಿವಸ ಧರ್ಮಪ್ರಜ್ಞೆ, ಒಳ್ಳೆಯ ಸಜ್ಜನರ ಭೇಟಿಯಾಗ್ತಕ್ಕಂಥದ್ದು, ಉತ್ತಮರ ಸಂಪರ್ಕ ಏರ್ಪಾಡಾಗ್ತಕ್ಕಂಥದ್ದು ಇದೆಲ್ಲ ಇದೆ. ಮತ್ತು ಶುಭ ಕಾರ್ಯಗಳಿಗೆ ಇನ್ವೆಸ್ಟ್ ಮಾಡ್ತಕ್ಕಂಥದ್ದು, ಉತ್ತಮ ಕಾರ್ಯಕ್ಕೆ ನೀವೇ ದಾನ ದಾನ ಪ್ರವೃತ್ತಿ ಇದೆಯಲ್ಲ ನಿಮಗೆ ನೋಡಿ ಹೆಚ್ಚಾಗಿ ಬರ್ತದೆ ಅದು. ವ್ಯಯದಲ್ಲಿದ್ದಾಗ ಶುಭ ಕಾರ್ಯ ವ್ಯಯ ಸದಾ ಅಂತ. ಒಳ್ಳೆಯ ಕಾರ್ಯಗಳಿಗೆ, ಉತ್ತಮ ಕಾರ್ಯ, ಯಾರೋ ಒಂದು ಈಗ ಶ್ರಾದ್ದಾದಿಗಳು ನಡೀತಾ ಇದೆ ಅಂತಂದರೆ ಪಿತೃಕಾರ್ಯ ನಡೀತಾ ಸಹಾಯ ಮಾಡ್ತಕ್ಕಂಥದ್ದು, ಅವರಿಗೆ ಹಣ ಸಹಾಯ ಅಷ್ಟೇ ಅಲ್ಲ, ನಾವು ಕಾರ್ಯದಲ್ಲಿ ಕೈ ಜೋಡಿಸಿದ್ರೂ ದೊಡ್ಡ ಸಹಾಯ ಆಗಿಬಿಡುತ್ತೆ. ಆ ರೀತಿಯಲ್ಲಿ ಅನುಕೂಲ ಉಂಟಾಗುವ ಸಾಧ್ಯತೆ ಇದೆ. ಸ್ವಲ್ಪ ಗಂಟಲು ಕಿವಿ ಬಾಧೆ ಬರ್ತಕ್ಕಂಥ ಸಾಧ್ಯತೆ ಇದೆ. ಸ್ವಲ್ಪ ಭಯದ ವಾತಾವರಣ ಇದೆ ಈ ದಿವಸ. ಹೀಗಾಗಿ ನರಸಿಂಹ ಪ್ರಾರ್ಥನೆ ನೀವು ಮಾಡ್ಕೊಳ್ಳಿ, ಅದು ಚೆನ್ನಾಗಿರುತ್ತೆ. ವೃತ್ತಿಯಲ್ಲೆಲ್ಲ ತುಂಬ ಚೆನ್ನಾಗಿದೆ, ಆತಂಕ ಬೇಡ. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಲಾಭಾಧಿಪತಿ ಲಾಭಕ್ಕೆ ಬರ್ತಾ ಇದ್ದಾನೆ, ಹೀಗಾಗಿ ವಿಶೇಷ ಲಾಭ. ಶಿಕ್ಷಣ ಕ್ಷೇತ್ರದಲ್ಲಿರೋರಿಗೆ ಲಾಭ, ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಅನುಕೂಲ. ಈ ದಿವಸ ಸ್ವಲ್ಪ ಕುಟುಂಬ ಘರ್ಷಣೆ ಇದೆ. ಮಾತು, ಆಹಾರ ಇವುಗಳ ವಿಚಾರದಲ್ಲಿ ಸ್ವಲ್ಪ ವ್ಯತ್ಯಾಸ ಆಗುತ್ತೆ, ಸ್ವಲ್ಪ ಎಚ್ಚರ ವಹಿಸಿ ಅನ್ನಪೂರ್ಣೇಶ್ವರಿ ಪ್ರಾರ್ಥನೆ ಮಾಡಿ. ಉಳಿದ ಹಾಗೆ ಕೆಲಸ ಕಾರ್ಯಗಳಲ್ಲೆಲ್ಲ ತುಂಬ ಚೆನ್ನಾಗಿದೆ, ಹೆಚ್ಚಿನ ಬಲ ಕಾಣಲಿಕ್ಕೆ ಅವಕಾಶ ಇದೆ. ಇನ್ನು ಧನುರಾಶಿ. ಧನುರಾಶಿಯವರಿಗೆ ಕೆಲಸ ಕರ್ಮಸ್ಥಾನಕ್ಕೆ ಬರ್ತಾ ಇದ್ದಾನೆ, ಹೀಗಾಗಿ ವಿಶೇಷ ಪ್ರಜ್ಞೆ, ವೃತ್ತಿಯಲ್ಲಿ ಹೊಸ ಹೊಳಹು ಬರುತ್ತೆ. ಯುಕ್ತಿಜ್ಞ ಅಂತ ಹೇಳಿದೆಯಲ್ಲ, ಹೀಗಾಗಿ ಯುಕ್ತಿಯಿಂದ ಕಾರ್ಯನಿರ್ವಹಣೆ ಮಾಡ್ತಕ್ಕಂಥ ಕೌಶಲ್ಯ ಬಂದ್ಬಿಡುತ್ತೆ ನಿಮಗೆ. ಬಹಳ ಕ್ಲೆವರ್ ಅಂತೀವಲ್ಲ, ಆ ಥರ ಕೆಲಸ ಮಾಡೋ ಶಕ್ತಿ ಇದೆ ನಿಮಗೆ. ಇದು ಅದು ಬುಧ ತಂದು ಕೊಡ್ತಾನೆ. ಭದ್ರಯೋಗ ಅಂದರೆ ಭೂಪೋ ಭದ್ರಕ ಯೋಗ ಇದೆ, ಅಧಿಕಾರಿಗಳಾಗ್ಬಿಡ್ತೀರಾ ನೀವು. ಅದು IAS KAS ಈ ಒಂದು ಕ್ಷೇತ್ರಗಳಲ್ಲಿರೋರಿಗೆಲ್ಲ ತುಂಬ ವಿಶೇಷ ಪ್ರಶಂಸೆ, ಗೌರವ, ಲಾಭ ಇವೆಲ್ಲ ಚೆನ್ನಾಗಿದೆ. ತಂದೆಯ ಬಂಧುಗಳ ಜೊತೆಗೆ ಚೆನ್ನಾಗಿದೆ. ದಾಂಪತ್ಯದಲ್ಲಿ ಸಾಮರಸ್ಯ ಭಾವನೆ ಇದೆ. ಈ ದಿವಸ ಉತ್ಕೃಷ್ಟವಾದ ದಿವಸ. ಈ ದಿವಸ ಮನಸ್ಸಿಗೆ ಸಮಾಧಾನ ಸಿಗುತ್ತೆ. ಸ್ವಲ್ಪ ಆರೋಗ್ಯ ವ್ಯತ್ಯಾಸ ಆಗಬಹುದು. ಶಿವನ ಸನ್ನಿಧಾನದಲ್ಲಿ ಅಭಿಷೇಕ ಮಾಡಿಸಿ. ಇನ್ನು ಮಕರ ರಾಶಿ. ಮಕರ ರಾಶಿಯವರಿಗೆ ವೃತ್ತಿಯಲ್ಲಿ ಬಹಳ ವಿಶೇಷವಾಗಿದೆ. ಭಾಗ್ಯಾಧಿಪತಿ ಭಾಗ್ಯಕ್ಕೆ ಬಂದಾಗ ಭಾಗ್ಯ ಸಮೃದ್ಧಿ ಅಂತ ದೈವಾನುಕೂಲ ಹೆಚ್ಚಾಗುತ್ತೆ. ದೈವಾನುಕೂಲದಿಂದ ನಿಮಗೆ ಸಹಾಯ ಉಂಟಾಗುತ್ತೆ. ಸಂಗಾತಿಯ ಸಹಕಾರ ತುಂಬ ಚೆನ್ನಾಗಿರ್ತದೆ. ಈ ದಿವಸ ಕೆಲಸಗಳಲ್ಲಿ ಸ್ವಲ್ಪ ನಿಮಗೆ ತೊಡರು ಉಂಟಾಗುತ್ತೆ. ಕಾರಣ ಕರ್ಮಾಧಿಪತಿ ಅಷ್ಟಮದಲ್ಲಿರೋದು. ಹೀಗಾಗಿ ಅಮ್ಮನವರ ಮಹಾಲಕ್ಷ್ಮಿ ಸನ್ನಿಧಾನಕ್ಕೆ ಸ್ವಲ್ಪ ಅವರೇ ದಾನ ಮಾಡಿದ್ರೆ ತುಂಬ ಒಳ್ಳೆಯದು, ಅದು ತುಂಬ ಸಹಾಯ ಆಗುತ್ತೆ. ಇನ್ನು ಕುಂಭರಾಶಿ. ಕುಂಭರಾಶಿಯವರೆಗೆ ಈ ದಿವಸ ಈ ನಷ್ಟ ವಸ್ತು ಲಭ್ಯ. ಯಾವುದೋ ವಸ್ತು ಕಳೆದು ಹೋಗಿದ್ದರೆ ಅದು ಮತ್ತೆ ಮರಳಿ ಬರ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿದೆ. ಈ ದಿವಸ ಲಾಭ ಇದೆ, ವಿದೇಶ ವಹಿವಾಟಿನ ಲಾಭ ಚೆನ್ನಾಗಿರ್ತದೆ. ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಶತ್ರುಗಳ ಕಾಟ ಇರ್ತದೆ, ಸ್ವಲ್ಪ ಹುಷಾರಾಗಿರಿ. ಇನ್ನು ದಾಂಪತ್ಯದಲ್ಲೂ ಅಷ್ಟೇ ಸ್ವಲ್ಪ ಮನಸ್ತಾಪ, ಭಿನ್ನಾಭಿಪ್ರಾಯ ಸೂಚಿಸ್ತಾ ಇದೆ. ನೀವು ಕೂಡ ಲಕ್ಷ್ಮೀನಾರಾಯಣರ ಪ್ರಾರ್ಥನೆ ಮಾಡೋದು ತುಂಬ ಒಳ್ಳೆಯದು. ಇನ್ನು ಮೀನರಾಶಿ. ಮೀನರಾಶಿಯವರಿಗೆ ದಿವಸ ಸ್ನೇಹಿತರ ಸಹಕಾರ ತುಂಬ ಚೆನ್ನಾಗಿರ್ತದೆ. ಸಂಗಾತಿಯ ಸಾಮರಸ್ಯ, ಅನ್ಯೋನ್ಯ ಭಾವನೆ. ಬುಧ ಸಪ್ತಮಕ್ಕೆ ಬಂದಾಗ ಸಂಗಾತಿಯಲ್ಲಿ ಎಲ್ಲಿಲ್ಲದ ಪ್ರೀತಿ, ವಿಶ್ವಾಸ, ಕವನ ಕಟ್ಟಿ ಪದ್ಯ ಕಟ್ಟಿ ನೀವೇ ಹಾಡ್ಬಿಡ್ತೀರ, ಅಷ್ಟು ಚೆನ್ನಾಗಿದೆ ಈ ದಿವಸ. ಮತ್ತು ಶಿಕ್ಷಣ ಕ್ಷೇತ್ರದಲ್ಲಿ ವ್ಯಾಪಾರ, ಅಂಥ ಕ್ಷೇತ್ರಗಳಲ್ಲಿ ಕೆಲಸ ಮಾಡೋರಿಗೆ ತುಂಬ ಚೆನ್ನಾಗಿದೆ. ಟ್ಯೂಷನ್ ಮಾಡ್ತಾ ಇರ್ತಕ್ಕಂಥವ್ರಿಗೆ, ಟ್ಯುಟೋರಿಯಲ್ ಇಂತಹ ಕ್ಷೇತ್ರಗಳಲ್ಲಿರೋರಿಗೆ ತುಂಬ ಬಲ ಇದೆ. ವೃತ್ತಿಯಲ್ಲಿ ಸ್ವಲ್ಪ ವಿಘ್ನಗಳಿದ್ದಾವೆ. ಗಣಪತಿ ಪ್ರಾರ್ಥನೆ ಮಾಡಿದ್ರೆ ತುಂಬ ಒಳ್ಳೆಯದು. ಸ್ನೇಹಿತರಿಂದ ತುಂಬ ಉಪಕಾರ ಇದೆ. ತಾಯಿಯ ಬಂಧುಗಳು, ತಾಯಿಯಿಂದ ಹೆಚ್ಚಿನ ಸಹಕಾರ ಸಿಗುತ್ತೆ ಈ ದಿವಸ. ಚೆನ್ನಾಗಿದೆ. ಮೀನರಾಶಿಯವರಿಗೂ ಉತ್ಕೃಷ್ಟವಾಗಿದೆ. ಈ ದಿವಸ 12 ರಾಶಿಗಳವರು, ರಾಶಿ ಗೊತ್ತಿಲ್ಲ ಅಂತಕ್ಕಂಥವ್ರು ಹೇಳಬಹುದಾದ ಮಂತ್ರ ಓಂ ನಮೋ ಭಗವತೆ ವಾಸುದೇವಾಯ. ಈ ಮಂತ್ರ ಹೇಳ್ಕೊಳ್ಳಿ, ಒಳ್ಳೆಯದಾಗುತ್ತೆ.
ಶಾಸ್ತ್ರಿಗಳೇ, ಈ ದಿನದ ವಿಶೇಷತೆ, 12 ರಾಶಿಗಳ ಬಗ್ಗೆ ಹಾಗೂ ಸಂದೇಶಗಳಿಗೆ ಉತ್ತರ ಕೊಟ್ರಿ, ಧನ್ಯವಾದ.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ.
ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಜಾತಕ ಫಲ ವಿಶೇಷ ಕಾರ್ಯಕ್ರಮ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಏಷ್ಯಾನೆಟ್ ಸುವರ್ಣ ನ್ಯೂಸ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.